Davanagere ಜಿಲ್ಲಾ ಪ್ರವಾಸದಲ್ಲಿರುವ ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಇಂದು ಚನ್ನಗಿರಿ ತಾಲೂಕಿನ ಶಾಂತಿಸಾಗರ ಹಿನ್ನೀರು ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶಾಂತಿಸಾಗರ ಕೆರೆಯು 5447.10 ಎಕರೆ ವಿಸ್ತೀರ್ಣ ಹೊಂದಿದ್ದು, ಇದರಲ್ಲಿ ಪ್ರಸ್ತುತ 219.10 ಎಕರೆ ಒತ್ತುವರಿಯಾಗಿದೆ ಎಂದು ಗುರುತಿಸಲಾಗಿದೆ ಎಂದ ಅವರು ರೈತರೊಂದಿಗೆ ಸಮಾಲೋಚನೆ ನಡೆಸಿದರು. ಕೆರೆಯಲ್ಲಿನ ಹೂಳು ತೆಗೆದರೆ ಅಧಿಕ ನೀರು ಸಂಗ್ರಹವಾಗಲು ಸಾಧ್ಯವಿದೆ. ಇದರಿಂದ ಅಂತರ್ಜಲ ಮಟ್ಟವೂ ಹೆಚ್ಚಾಗಲಿದ್ದು, ನೀರಿನ ಸಂಗ್ರಹ ಸಾಮರ್ಥ್ಯವೂ ಹೆಚ್ಚಲಿದ್ದು, ರೈತರು ಇದಕ್ಕೆ ಸಹಕಾರ ನೀಡಬೇಕು ಎಂದರು. ಕೆರೆಗಳನ್ನು ರಕ್ಷಣೆ ಮಾಡಬೇಕಾದ ಅನಿವಾರ್ಯತೆ ಇದೆ, ಏಕೆಂದರೆ ಕೆರೆಗಳು ಒತ್ತುವರಿಯಾದರೆ ಮುಂದಿನ ಪೀಳಿಗೆಗೆ ಕಷ್ಟಕರವಾಗುತ್ತದೆ ಎಂದು ಉಪಲೋಕಾಯುಕ್ತ ಬಿ ವೀರಪ್ಪ ರೈತರಿಗೆ ಮಾಹಿತಿ ನೀಡಿದರು.
ಫಾರೆಸ್ಟ್ ADLR ಇರಲಿ, ಇಲ್ಲೆಲ್ಲೂ ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಆಗಿಲ್ಲ ಸರ್.
ಇಲ್ಲಿ ಇದು ಫಾರೆಸ್ಟ್ ಏರಿಯಾ ಅಲ್ಲ ಸರ್, ಬರುತ್ತೆ.
ಬರೋದೇ ಇಲ್ಲ.
ಪ್ಲಾಂಟೇಶನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ ಬಂದಿದ್ದೀನಿ ಸರ್.
ಎಲ್ಲಿ?
ಇಲ್ಲಿ.
ನೀವು ಫಸ್ಟು ಕಂಪ್ಲೀಟ್ ತೆಗೆದು ಪ್ಲಾನ್ ಮಾಡಿ ಆಮೇಲೆ ಪ್ಲಾಂಟೇಶನ್ ಮಾಡಿ. ಹಿಂಗೆ ಮಾಡಿದ್ರೆ ಮತ್ತೆ ಅದು ಹೋಗುತ್ತೆ, ಇದು ಹೋಗುತ್ತೆ. ಫಸ್ಟು ನಮ್ಮದು ಒಂದು ಕ್ಲೀನಾಗಿ ಇದಾಗ್ಬಿಡಲಿ ಸರ್, ಅದೆಲ್ಲ ತೆಗೀರಿ ಸರ್, ಮಣ್ಣು ಸ್ಟ್ರಕ್ಚರ್ ಮಾಡಿ ನೀಟಾಗಿ ಆ ಎಜ್ಜುಗಳಲ್ಲಿ ನಮ್ಮ ಪ್ಲಾಂಟೇಶನ್ ಬಯೋಫೆನ್ಸಿಂಗ್ ಥರ ಮಾಡಿದ್ರೆ
ಬದಿಯಲ್ಲಿ ಮಾಡ್ಬೋದು ಸರ್. ನಾವು ಟೆಂಚ್ ಆ ರೀತಿ ತೆಗೆದಿದ್ದಾಗ ಆ ಮೌಂಡ್ ಬರುತ್ತಲ್ಲ ಸರ್, ಆ ಮೌಂಡ್ ಮೇಲೆ ಕಂಪ್ಲೀಟ್
ಈ ಥರ ಇದ್ದರೆ ನಿಂತ್ಕೊಂಡ್ಬಿಟ್ಟಿದೆ. ಇದು ಪ್ಲೇ ಗ್ರೌಂಡ್ ಆಗ್ಬಿಟ್ಟಿದೆ. ಮಳೆ ಬಿದ್ದ ನೀರು ಆಟೋಮೆಟಿಕ್ ಜಾಸ್ತಿ ನೀರು ಬಂದ ತಕ್ಷಣ ನಿಮ್ಮ ಹೊಲಗಳಿಗೆ ತೊಂದರೆ ಆಗುತ್ತೆ, ಅದೆಲ್ಲ ಮರ್ಜಾಗೋಗುತ್ತೆ, ರೈತರಿಗೆ ತೊಂದರೆ ಆಗುತ್ತೆ. ಇದೆಲ್ಲ ನಾವೇ ಮನ್ಸು ಮಾಡಿ ಮಣ್ಣು ತೊಗೋಬೋದಲ್ಲ.
ನಾವು ಸರ್ ರೈತರು ಇಲ್ಲಿರ್ತಕ್ಕಂಥ ಅಷ್ಟು ಸೇರಿ ನಾವೇನೇ ಮಣ್ಣು ತೆಗಿತೀವಿ, ಇದನ್ನು ಕಾಲು ಭಾಗನೂ ತೆಗಿಯೋಕ್ಕಾಗಲ್ಲ.
40 ಇದೆಯಲ್ಲ.
ಇರ್ಬೋದು ಸರ್, ಕಾಲು ಭಾಗನೂ ತೆಗಿಯೋಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲರೂ ಸಹಿತ ಈ ಮಣ್ಣನ್ನು ಭೂಮಿಗೆ ಹಾಕ್ಲಿಕ್ಕೆ ಇಷ್ಟಪಡಲ್ಲ.
ಯಾಕೆ?
ಬೆಳೆ ಹಾಳಾಗ್ತದೆ.
ಚೆನ್ನಾಗಿಲ್ವಾ ಇದು?
ಇದಿದೆ ಸರ್, ಅಡಿಕೆ ಗಿಡ ಎಲ್ಲ ತೋಟಗಳೆಲ್ಲ ಹೋಗ್ತವೆ ಸರ್.
ಹೌದಾ? ಹಾಂ ಹಾಂ.
ಅಂದ್ರೆ ಗಿಡಗಳಿಗೆ ರೋಗ ಬೀಳ್ತದೆ.
ತರಕಾರಿ ಎಲ್ಲ ಬರುತ್ತೆ.
ತರಕಾರಿ ಖಾಲಿ ಡ್ರೈ ಲ್ಯಾಂಡಿಂಗ್ ಮಾಡ್ಕೊಬೋದು, ಬಟ್ ಈ ಇದು ತೋಟಗಳಿಗೆ ಅವಕ್ಕೆ ಇವಕ್ಕೆ ಹಾಕಕ್ ಬರಲ್ಲ. ಖಾಲಿ ಇತ್ತು ಹೊಲಗಳಿಗೆ ಏನು ಭಾಳ ಅಂದ್ರೆ ಸ್ವಲ್ಪ ಒಂದು 2 ಇಂಚು 3 ಇಂಚು ತೆಳಗೆ ಹಾಕ್ಯಂತಾರೆ.
ಯಜಮಾನ್ರ, ಈ ಮಣ್ಣಿಗೆ ಸ್ವಲ್ಪ ನಾವು ರೆಡ್ ಸಾಯಿಲ್ ಮಿಕ್ಸ್ ಮಾಡಿದ್ರೆ ಒಳ್ಳೆ ಫಲವತ್ತಾಗುತ್ತೆ.
ಬಟ್ ಇದು ಅಷ್ಟು ಸಹಿತ ಆಗಲ್ಲ ಸರ್. ಇದೇನಿದ್ರು ಗೌರ್ಮೆಂಟ್ ಏನಾದ್ರು ಮನ್ಸು ಮಾಡಿ ಆ ಗೌರ್ಮೆಂಟಿಂದಲೇ ತೆಗಿಬೇಕು ಹೊರತು ರೈತರು ಅಷ್ಟೊಂದು ತೆಗಿಯೋಕ್ಕಾಗಲ್ಲ.
ನೀವು ಜೊತೆ ಕೈ ಜೋಡಿಸೋದಾಗುತ್ತೆ.
ನಾವು ಬೇಕಾದ್ರೆ ಟ್ಯಾಕ್ಟ್ರ್ ಬೇಕಾದ್ರೆ ಹೊಡ್ಕೊಳ್ತಾರೆ, ಸ್ವಲ್ಪ ಹೊಡ್ಕೊಳ್ತಾರೆ ಸರ್ ಅಷ್ಟೇ. ಬಟ್ ಅಷ್ಟು ಸಹಿತ ನಿಮ್ಮ ಪ್ಲಾನ್ ಪ್ರಕಾರ ಈ ರೈತರಂಗೆ ತೆಗಿಯಲ್ಲ. ಒಂದ್ಸರಿ ಇಟ್ಟರು ಅಂದ್ರೆ ಅಲ್ಲಿ 7 5 6 ಅಡಿ ಒಂದೇ ತಗೊಂಡು ಬೈತಾರೆ ಹೊರತು ಬೇರೆ ಬಿಡಲ್ಲ. ಈ ಉದಾಹರಣೆ ಈ ಹೊಲ ಹೊಡ್ಕೊಂತ ಇದಾರೆ, ನಾವು ಇಲ್ಲಿ ಬರೀ ಟ್ಯಾಕ್ಟರ್ ಓಡಾಡಕ್ಕೆ ಬಿಡಲ್ಲ. ಇಲ್ಲೇ ಮಾಡೋದು ನಮ್ದು ಹೊಲ ಇದು ಅಂತ ಇಲ್ಲೇ ಅಡ್ಡ ಹಾಕ್ತಾರೆ. ಮತ್ತೆ ಇದಕ್ಕೆ ನಮ್ಗೆ ಅವರು ರೈತರು ಡಿಮ್ಯಾಂಡ್ ಮಾಡ್ತಾರೆ, ನಮ್ಗೆ ಇಷ್ಟು ಕೊಡಿ ಅಂತಾರೆ.
ರೈತರೇ ಅವ್ರವ್ರ ಏರಿಯಾದಲ್ಲಿ ಎಷ್ಟೆಷ್ಟು ಬೇಕೋ ತಗೊಳ್ರಪ್ಪ ಅಂದರೆ 3 ಅಡಿ ಎಷ್ಟು ತಗೊಳ್ಳಿ ಅಂತ, ಮಿಕ್ಕಿದ್ದು ನಾವು ಪ್ಲ್ಯಾನ್ ಮಾಡಿ ಎಲ್ಲ ಮಾಡ್ಬೇಕಷ್ಟೇ. ಸ್ವಲ್ಪ ಇದನ್ನು ಸುತ್ತು ಈ ಥರ ಮಾಡಿಬಿಟ್ರೆ ನಮ್ಮ ಫಾರೆಸ್ಟ್ ಅವ್ರು ಹೇಳ್ದಂಗೆ ಅದು ಇದು ಮಾಡಿಬಿಟ್ಟು ಗಿಡಗಳು ಸುತ್ತು ರೌಂಡ್ ಹಾಕ್ಬಿಟ್ರೆ ಅವ್ರು ಮತ್ತೆ ಎನ್ಕ್ರೋಚ್ಮೆಂಟ್ಗೆ ಅವಕಾಶ ಇಲ್ಲ ಸರ್. ಹಿಂಗಿರೋದ್ರಿಂದ ಆಟೋಮೆಟಿಕ್ ಹೋಗುತ್ತೆ ಸರ್, ಅವ್ರಿಗೂ ತೊಂದರೆ ಆಗುತ್ತೆ.
ಆಮೇಲೆ ಸರ್ ಇನ್ನೊಂದೇನು ಪ್ರಾಬ್ಲಮ್ ಆಗ್ತಿದೆ ಇಲ್ಲಿ ಅಂದರೆ, ಕೆಲವರು ಈಗ ಇದನ್ನ ಉಳುಮೆ ಮಾಡ್ಕೊಂತ ಇದಾರಲ್ಲ, ಆ ಜಾಗದಲ್ಲಿ ಬೇರೆಯವ್ರ ಮಣ್ಣು ತೆಗಿಲಿಕ್ಕೂ ಬಿಡಲ್ಲ, ಮುಟ್ಟಕ್ಕೂ ಬಿಡಲ್ಲ.
ಪ್ರಾಬ್ಲಮ್ ಏನ ಅಲ್ಲ, ಅವ್ರವ್ರ ಅವರೇ ಮಾಡ್ಕೋಬೇಕು. ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ನಾವು ಈ ಕೆರೆಗಳನ್ನು ಹಿಂಗೇ ಬಿಡ್ತಾ ಹೋದರೆ ಇವಾಗ ಹಿಂಗಿದ್ದನ್ನು ಕೆರೆ ಹಿಂಗಾಗಿದೆ, ಮುಂದೊಂದು ದಿವಸ ಹಿಂಗೆ ಆಗ್ಬಿಡ್ತದೆ.
ಯಾರಿಗೂ ಅಲೋ ಇಲ್ಲ sir, only boating and kayaking ಮಾಡ್ತಾರೆ.
ಆ ಬೋಟಿಂಗ್ ಹೋಗ್ಬೇಕಾದ್ರೆ ಎಲ್ರಿಗೂ ಇದು ಕಂಪಲ್ಸರಿ jacket
Life jacket
ಹಾಂ, ಲೈಫ್
ಹಾಕ್ತಾರಲ್ಲ,
compulsory sir.
Jacket compulsory.
ಯಾವುದೂ ಇನ್ಸಿಡೆಂಟ್ ಆಗಿಲ್ಲ.
ಇಲ್ಲ ಇಲ್ಲ ಸರ್.
ಅದನ್ನು ಸ್ವಲ್ಪ ನೋಡ್ಕೋಬೇಕಷ್ಟೆ. ನೀವು ಯಾರು ಅಪಾಯಿಂಟೆಡ್ ಯಾರು ಇದಾ ನೀವು?
ಸರ್, ಟೆಂಡರ್ ಬೇಸಿಸ್ ಮೇಲೆ ನಾವು ವರ್ಕ್ ಮಾಡ್ತಾ ಇದ್ದೀವಿ.
ಇದು ಲೈಫ್ ಜಾಕೆಟ್ ಇದು ಮಾಡೋರು ನಿಮ್ಗೆ ಟೆಂಡರ್ ಬೇಸ್ ಪ್ರೊಟೆಕ್ಷನ್ ಮಾಡೋಕ್ಕೆ 4 ಜನ ಇದ್ದೀರಾ.
ಹಾಂ,
ಇಷ್ಟು ದೊಡ್ಡ ಕೆರೆ 4 ಜನ ಹೆಂಗ್ರಿ?
ಅಂದರೆ ನಾವು ಒಂದು ಏರಿಯಾ ಮಾಡ್ಕೊಂಡಿದ್ದೀವಿ ಸರ್.
ಏರಿಯಾ ಅದು ಬಿಟ್ಟು ಹೋಗಲ್ಲ, ಆ ಕಡೆಗೆ ಹೋಗಲ್ಲ.
ಇಲ್ಲ ಸರ್, ಆ್ಯಕ್ಟಿವಿಟೀಸ್ ಏನಿದ್ರು ಆ ಏರಿಯಾದ ಒಳಗಡೆ ಮಾಡ್ತೀವಿ.
ಅಮ್ಮ ಸ್ವಲ್ಪ ಈ ಇದನ್ನು ಅವಾಯ್ಡ್ ಮಾಡಿಸಿ.